ಈ ರೀತಿ ನಮಾಜ್ ಮಾಡುವಂಥದ್ದು, ಧಾರ್ಮಿಕ ಚಟುವಟಿಕೆ ಮಾಡುವಂಥದ್ದು ಸ್ಥಳೀಯ ನಿವಾಸಿಗಳಿಗೆ ಒಂದು ರೀತಿಯಲ್ಲಿ ಅಸುರಕ್ಷತೆ ಭಾವನೆ ನಿರ್ಮಾಣ ಆಗಿದೆ. ಹಾಗಾಗಿ ಈ ರೀತಿ ಅಕ್ರಮವಾಗಿ ಈ ಒಂದು ಶೆಡ್ ಅನ್ನು ನಿರ್ಮಾಣ ಮಾಡಿದ್ರ ಬಗ್ಗೆ ಈಗಾಗಲೇ ಅಲ್ಲಿನ ಬೆಂಗಳೂರಿನ ಗ್ಯಾಲಕ್ಸಿ ಲೇಔಟಿನ ಸುತ್ತಮುತ್ತಲಿನ ಗೊಟ್ಟಿಗೆರೆ ಆ ಒಂದು ಭಾಗದ ಎಲ್ಲ ನಿವಾಸಿಗಳು ಸೇರಿ ಇವತ್ತು ಪೊಲೀಸ್ ಕಮಿಷನರ್ ಅವರಿಗೆ ಒಂದು ಮನವಿಯನ್ನ ಮಾಡಿರ್ತಾರೆ. ಈ ಮನವಿ ಏನಂತ ಹೇಳಿದ್ರೆ, ಕಳೆದ ಅನೇಕ ತಿಂಗಳುಗಳಿಂದ ಅಲ್ಲಿ ಇಕ್ಬಾಲ್ ಪಾಷಾ ಮತ್ತು ಶುಭಂ ಖಾನ್ ಅಂತ ಹೇಳಿ ಈ ಡೆವಲಪರ್ಸ್ಗಳು ಅಲ್ಲಿ ಒಂದು ಅಕ್ರಮವಾಗಿ ಶೆಡ್ ಅನ್ನ ನಿರ್ಮಾಣ ಮಾಡಿ ಆ ಶೆಡ್ನಲ್ಲಿ ಪ್ರತಿದಿನ ಅಥವಾ ಶುಕ್ರವಾರ ಸುಮಾರು 200-300 ಜನ ಸೇರಿ ಅಕ್ರಮವಾಗಿ ನಮಾಜ್ ಮಾಡುವಂಥದ್ದು, ಅಕ್ರಮವಾಗಿ ಅಲ್ಲಿ ಲೌಡ್ ಸ್ಪೀಕರ್ ಬಳಕೆ ಮಾಡುವಂಥದ್ದು, ಈ ತರ ಚಟುವಟಿಕೆಗಳು ನಡೀತಾ ಇದೆ. ಯಾವುದೇ ರೀತಿ ಕಾನೂನುಬದ್ಧವಾಗಿ ಸರ್ಕಾರದ ಅನುಮತಿ ಪಡೆಯದೆ ಅಲ್ಲಿ ಅಕ್ಕಪಕ್ಕದ ನಿವಾಸಿಗಳಿಗೆ ತೊಂದರೆ ಆಗುವ ರೀತಿಯಲ್ಲಿ ಈ ರೀತಿ ನಮಾಜ್ ಮಾಡುವಂಥದ್ದು, ಧಾರ್ಮಿಕ ಚಟುವಟಿಕೆ ಮಾಡುವಂಥದ್ದು ಸ್ಥಳೀಯ ನಿವಾಸಿಗಳಿಗೆ ಒಂದ್ ರೀತಿಯಲ್ಲಿ ಅಸುರಕ್ಷತೆ ಭಾವನೆ ನಿರ್ಮಾಣ ಆಗಿದೆ. ಹಾಗಾಗಿ ಈ ರೀತಿ ಅಕ್ರಮವಾಗಿ ಈ ಒಂದು ಶೆಡ್ ಅನ್ನು ನಿರ್ಮಾಣ ಮಾಡಿದ್ರ ಬಗ್ಗೆ ಈಗಾಗಲೇ ಅಲ್ಲಿನ ಇಕ್ಬಾಲ್ ಪಾಷಾ ಮತ್ತು ಆ ಡೆವಲಪರ್ಸ್ ಅವರಿಗೆ ಮನವಿ ಕೊಟ್ಟಿದ್ದಾರೆ. ಇದುವರೆಗೂ ಸಹ ಯಾವುದೇ ಕ್ರಮ ಜರುಗಿಸಿಲ್ಲ. ಅಷ್ಟೇ ಅಲ್ಲ, ಸ್ಥಳೀಯ ಶಾಸಕರಿಗೂ ಸಹ ಮನವಿಯನ್ನು ಕೊಡಲಾಗಿದೆ. ಅಲ್ಲಿ ಸ್ಥಳೀಯ joint commissioner, BBMP joint commissioner ಅವರಿಗೂ ಸಹ ಮನವಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದುವರೆಗೂ ಯಾವುದೂ ಕ್ರಮ ಜರುಗಿಸಲಿಲ್ಲ. ಹಾಗಾಗಿ ಇವತ್ತು ಬೆಂಗಳೂರು ಪೊಲೀಸ್ ಕಮಿಷನರ್ ಅವರ ಹತ್ರ ಬಂದು ಎಲ್ಲ ನಿವಾಸಿಗಳು ಬಂದು ಇವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಾವು ಹಿಂದೂ ಜನಜಾಗೃತಿ ಸಮಿತಿ ಇದಕ್ಕೆ ಬೆಂಬಲವನ್ನು ನಾವು ವ್ಯಕ್ತವನ್ನು ಮಾಡ್ತೇವೆ. ಅಕ್ರಮವಾಗಿ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕುಮ್ಮಕ್ಕು ರೀತಿ ಮಾಡುವ ರೀತಿಯಲ್ಲಿ, ಕಾನೂನು ಸುವ್ಯವಸ್ಥೆ ಹಾಳಾಗುವ ರೀತಿಯಲ್ಲಿ ಈ ರೀತಿ ಅಕ್ರಮವಾಗಿ ಈ ರೀತಿ ಪ್ರಾರ್ಥನೆ ಮಾಡುವಂಥದ್ದು ಅಕ್ಕಪಕ್ಕದ ನಿವಾಸಿಗಳಿಗೆ ತೊಂದರೆ ಆಗತ್ತೆ. ಆ ದೃಷ್ಟಿಯಿಂದ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕಾಗಿ, ಕೋಮು ಸೌಹಾರ್ದವನ್ನು ಕಾಪಾಡಲಿಕ್ಕಾಗಿ ದಯಮಾಡಿ ತಕ್ಷಣ ಆ ಅಕ್ರಮವಾಗಿರ್ತಕ್ಕಂಥ ಶೆಡ್ ಅನ್ನ ತೆಗಿಬೇಕು ಹೇಳುವ ಆಗ್ರಹವನ್ನ ನಾವು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಮತ್ತು ಸಂಬಂಧಪಟ್ಟಂತ BBMP ಎಲ್ಲ ಇಲಾಖೆಗಳಿಗೆ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಈ ಸರ್ವೆ ನಂಬರು 6 ಮತ್ತು ಪುಳ್ಗನಲ್ಲಿ ಸರ್ವೆ ನಂಬರ್ 6 ಅಲ್ಲಿ ಇಕ್ಬಾಲ್ ಪಾಷಾನು ಸುಬಾನ್ ಖಾನ್ ಅಂತ ಬಿಟ್ಟು ಲೇಔಟ್ ಮಾಡಿದ ಓನರ್ಗಳು ಅವರು. ಅದರಲ್ಲಿ ನಾನು ಸುಬ್ರಹ್ಮಣ್ಯಂ ನಾಯ್ಡು ಅಂತ ನಾನು 2007ರಲ್ಲಿ ಸೈಟ್ ತೊಗೊಂಡೆ ಸರ್. ಅದರಲ್ಲಿ ಏನು ಮಾಡಿದರೆ ಇವಾಗ ಒಂದು 2-3 ವರ್ಷ, 2 ವರ್ಷದಿಂದ ನಮ್ಮ ಸೈಟ್ ಪಕ್ಕದಲ್ಲೇ 66, 67 ಸೈಟ್ ನಂಬರ್ಗಳು ಮಸೀದಿ ಮಾಡಿಬಿಟ್ಟು ಬೆಳಗ್ಗೆ 5 ಗಂಟೆಗೆ ಒಂದು ಸರ್ತಿ, 1 ಗಂಟೆಗೆ ಒಂದು ಸರ್ತಿ, ಸಾಯಂಕಾಲ 5 ಗಂಟೆಗೆ ಒಂದು ಸರ್ತಿ ಈ ಥರ ಅಲ್ಲಿ ಮೈಕ್ಗಳು ಹಾಕ್ಕೊಂಡು ನಮಾಜ್ ಮಾಡ್ತಾ ಇದ್ದಾರೆ. ಅದನ್ನ ಕೇಳಕ್ ಹೋದ್ರೆ ಜನಗಳು, ನಾವೇನಾದ್ರೂ ಒಂದು 4 ಜನ ಹೋದ್ರೆ ಅವ್ರು 50 ಜನ ಬರ್ತಾ ಇದ್ದಾರೆ. ಬಂದ್ಬಿಟ್ಟು ಇದರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕಮಿಷನ್ ನಂಬರ್ ಇದು ಕಂಪ್ಲೇಂಟ್ ಕೊಟ್ವಿ. ಅವ್ರೇನು ಮಾಡಿದ್ರೆ, ಅವ್ರು ಬಂದ್ಬಿಟ್ಟು ಅವ್ರ ಪಾಟ್ ನಡ್ಸ್ಕೊಂತಾರೆ. ನಾವು ಪರ್ಮಿಷನ್ ಕೊಟ್ಟಿದ್ದಾರೆ, ನಮ್ಮ ಇಲಾಖೆಯವ್ರು ಪರ್ಮಿಷನ್ ಕೊಟ್ಟಿದ್ದಾರೆ, ಅದನ್ನ ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ಬಿಟ್ಟು ಅವರು ಹೇಳ್ಬಿಟ್ಟು ಹೋದ್ರು. ಆಮೇಲೆ ನಾವು ಕಮಿಷನರ್ನ ಕಾಣೋಣ ಅಂತ ಹೇಳ್ಬಿಟ್ಟು ಬಂದು ಕಂಪ್ಲೇಂಟ್ ತೊಗೊಂಬಂದು ಕಮಿಷನರ್ಗೆ ಕೊಡೋಕೆ ಬಂದ್ವಿ ಸರ್.